A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಪರ ವಿರೋಧ ಕೂಡ ಚರ್ಚೆ ಆಗ್ತಾ ಇದೆ.
ಆಗೋದು ಸ್ವಾಭಾವಿಕ ಆಗೋದು. ಯಾಕಂದರೆ ಯಾವುದೇ ಒಂದು ಕೇಸನ್ನು ಯಾರೂ ಕೂಡ ಅದನ್ನು ಮೆರಿಟ್ ಮೇಲೆ ನೋಡ್ಲಿಕ್ಕೆ ಹೋಗೋಲ್ಲ. ಅದನ್ನು ಲಾಭ ಹೆಂಗೆ ಪಡಿಬೇಕು, ಅದನ್ನ ರಾಜಕೀಕರಣ ಹೆಂಗೆ ಮಾಡಬೇಕು ಅನ್ನೋದು ಉದ್ದೇಶ. ಹಂಗಾಗಿ ಏನೋ ಒಳ್ಳೇದು ಮಾಡ್ಲಿಕ್ಕೆ ಅವರು ಅದನ್ನು ಯಾವುದೋ ಒಂದು ಎಂಗಲ್ನಲ್ಲಿ ಈ ಥರ ಹೇಳಲಿಕ್ಕೆ ಶುರು ಮಾಡ್ತಾರೆ. ಸೊ ಅಲ್ಲಿ ಪೊಲೀಸರು ಕೆಲಸ ಮಾಡ್ತಿದ್ರೆ ಮಾಡಲಿ, ಅವ್ರಿಗೆ ಮಾಡ್ಲಿಕ್ಕೆ ಅವಕಾಶ ಕೊಡಿ. ಯಾಕೆ ಅದನ್ನು ಇವರೇ ಅಡ್ವಾನ್ಸ್ ಜಜ್ಮೆಂಟ್ ಬರೋದ್ರಾಗ ಏನು ಅವಶ್ಯಕತೆ ಇಲ್ಲ, ಮಾಡಲಿ. 2-3 ತಿಂಗಳು ಟೈಮ್ ಬೇಕಾಗ್ತೈತೆ, ತನಿಖೆ ಮಾಡಲಿ, ನೋಡೋಣ ಏನು ಸತ್ಯಾಂಶ ಹೊರಗೆ ಬರ್ತದೆ.
ಸನಾತನ ಹಿಂದೂ ಧರ್ಮದ ಆಚರಣೆ ಹತ್ತಿಕ್ಕೋಸ್ಕರ ಈ ಥರ ಮಾಡ್ತಾ ಇದ್ದಾರೆ ಅಂತ ಬಿಜೆಪಿ ಅವರು ಆರೋಪ ಮಾಡ್ತಾರೆ.
ಅವ್ರು ಯಾವಾಗಲೂ ಮಾಡತ್ತಾರಲ್ಲ, ಚುನಾವಣೆ ಇನ್ನೂ ಬಂದಿಲ್ಲ ಕರೆ ಅಡ್ವಾನ್ಸ್ ಸ್ಟಾರ್ಟ್ ಮಾಡ್ಯಾರ. ಯೂಶ್ವಲಿ 6 ತಿಂಗಳು ಇರ್ತಾರೆ ಸ್ಟಾರ್ಟ್ ಮಾಡ್ತಾರೆ ಅವರು. ಈಗ 3 ತಿಂಗಳು 3 ವರ್ಷ ಮೊದಲೇ ಸ್ಟಾರ್ಟ್ ಮಾಡಿದಾರೆ, ಹೊಸದೇನಿಲ್ಲ. ಹಿಂದೆ ಕರಾವಳಿಯಲ್ಲಿ ಭಾಳಷ್ಟು ಹಿಂದೂಗಳ ಹತ್ಯೆ ಅಂತ ಹೇಳಿದ್ರು, ಅದು CBI investigate ಮಾಡಿದ್ರು, SIT ಮಾಡಿದ್ರು, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದಾರೆ. ಸೊ ಅವ್ರು ಯಾವಾಗಲೂ ಆರೋಪ ಮಾಡ್ತಾನೆ ಇರ್ತಾರೆ. ಸೊ ಮಾಡಲಿ, ಸರ್ಕಾರ ತನಿಖೆ ಮಾಡ್ತಾರೆ.
ಮತ್ತೆ CM DC ಮೊನ್ನೆ ವೇದಿಕೆಯಲ್ಲಿ, ಮೈಸೂರು ವೇದಿಕೆಯಲ್ಲಿ
ಮುಗಿದಿದ್ದಲ್ಲ, ಮುಗಿದೋಗಿ ಅವ್ರು ಹೇಳ್ಯಾರಲ್ಲ, ಇಬ್ಬರು ಅವ್ರು ಹೇಳ್ಯಾರ, ನಾನೇ ಇರ್ತಂತ ಅವ್ರು ಹೇಳ್ಯಾರ, ಕಾಲಿಲ್ಲ ಅಂತ ಅವ್ರು ಹೇಳ್ಯಾರ. ಮತ್ತು ಮುಸ್ಕಿನ ಗುದ್ದಾಟ ಪ್ರಶ್ನೆ ಬರ್ದಲ್ಲ.
ಸರ್, ರಾಜ್ಯಾಧ್ಯಕ್ಷ ಸ್ಥಾನದ ಚೇಂಜ್ ಆಗುತ್ತೆ, ಅವಧಿ ಮುಗಿದ್ರು ಮುಂದುವರಿಸಿದ್ದಾರೆ.
ಇಲ್ಲ, ಅದು ಗೊತ್ತಿಲ್ಲ, ಅದು ನಮಗೆ ನಮ್ಮ ಹಂತದಲ್ಲಿಲ್ಲ ಅದು.
ಅಂದ್ರೆ ಎರಡು ಹುದ್ದೆ ಇರಬಾರ್ದು ಅನ್ನೋಂಥ ಸರ್, ಏನು
ಅಲ್ಲ ಸರ್, ಅಲ್ಲ, ಎರಡು ಹುದ್ದೆ ಇರಬಾರ್ದು ಅಂತ ಇದ್ರೂ ಕೂಡ ಇದೇ ರೀತಿ ಮುಂದುವರೆದಿದೆ. ಇದ್ರ ಬಗ್ಗೆ ಯಾರು ಕೂಡ ಚಕಾರ ಎತ್ತಲ್ಲ.
ಹಿರಿಯ ಸಚಿವರು ಅಸಮಾಧಾನ ವ್ಯಕ್ತಪಡಿಸ್ಯಾರ ಅನ್ನೋದು.
ಮಾಡ್ಬೋದು, ಅವಕಾಶ ಟೈಮ್ ಬಂದಾಗ ಮಾಡ್ತಾರೆ. ಯಾವಾಗ ಸೂಕ್ತ ಆಗ್ತೈತೆ ಅವಾಗ ನಮ್ಮ ವರಿಷ್ಠರು ನಿರ್ಧಾರ ಮಾಡ್ತಾರೆ, ಅದನ್ನು ನಾವು ಹೇಳಲಿಕ್ಕೆ ಆಗೋದಿಲ್ಲ.
ಅಲ್ಲ, 2 ವರ್ಷ ಕಳೀತು ಸರ್ ಹಿಂಗೇನೆ.
ಅಲ್ಲ, ಅದನ್ನೇ ಅವರ ಹೈಕಮಾಂಡ್, ಅದು ಅವ್ರ ಡಿಸಿಷನ್ ತೊಗೋಬೇಕು, ನಾವಲ್ಲ. ಸೊ ಕಾದು ನೋಡೋಣ, ಏನೇ ಇದ್ದರೆ ಡಿಸಿಷನ್ ಅವರಲ್ಲ, ಟೈಮ್ ಆಗಿದೆಯೋ ಅಥವಾ ಒಬ್ರಿಗೆ ಒಂದೇ ನಿರ್ಧಾರ ಮಾಡೋದು ಅವ್ರ ಜವಾಬ್ದಾರಿ.
ಒಬ್ಬ ವ್ಯಕ್ತಿ ಒಂದು ಹುದ್ದೆ. ಧರ್ಮಸ್ಥಳದ ಏಕವಾಗಿ ಇಡಲಾಗಿದೆ ಸರ್, ಅದಕ್ಕೇನು ಕಾರಣ?
ಅದಕ್ಕೆ ಅದ್ರ ಬಗ್ಗೆ ನನಗೆ ಪೂರ್ಣ ಮಾಹಿತಿ ಇಲ್ಲ ರೀ. ಈಗ SIT ಮಾಡ್ತಿದ್ದಾರೆ, ತನಿಖೆ ಮಾಡಲಿ. ಎರಡು ಕೂಡ ಹೆಚ್ಚು ಕಮ್ಮಿ ನ್ಯಾಯಾಲಯದಲ್ಲಿ ಹೋಗ್ತವೆ ಎರಡು. ಅಂತಿಮವಾದ ತೀರ್ಪು ಬರ್ತದೆ, ಅಲ್ಲಿ ನೋಡೋಣ, ಕಾದು ನೋಡೋಣ.
ಅಲ್ಲ ಸರ್, ಆ್ಯಕ್ಚುಲಿ ಸೌಜನ್ಯ ಬಗ್ಗೆನೇ ಕೂಗೆದ್ದಿತ್ತು. ಅದೇ ಕಾರಣಕ್ಕಾಗಿಯೇ ಈ ರೀತಿ ಅನೇಕ ಪ್ರಕರಣಗಳು ಕೂಡ ಹೊರಗಡೆ ಬಂದಿದ್ದಾವೆ. ಆದರೆ ಪ್ರಮುಖ ಅಂತ ಸೌಜನ್ಯ ಕೇಸ್ನೇ ಹೊರಗಡೆ ಇಟ್ಟು ಮಾಡುವಂಥದ್ದು ಏನಿದೆ ಅಂತ.
ನೋಡೋಣ, ಸರ್ಕಾರ ಅದ್ರ ಬಗ್ಗೆ ಸೂಕ್ತ ನಿರ್ಧಾರ ಮಾಡ್ತಾರೆ. ಎಲ್ಲರಿಗೂ ನ್ಯಾಯ ಸಿಗಬೇಕು ಅನ್ನೋ ದೃಷ್ಟಿಯಲ್ಲಿ ನಿರ್ಧಾರ ಮಾಡ್ತಾರೆ, ಕಾದು ನೋಡೋಣ ಅಷ್ಟೇ.
ಸರ್, ಸಿದ್ದರಾಮಯ್ಯವರು 5 ವರ್ಷ.